ಶಿಲುಬೆಯ ಮಾತು ಹುಚ್ಚು ಮಾತಾಗಿದೆ ಈ ಲೋಕದ ಜನರಿಗೆ, ನನಗಾದರೂ ದೇವರ ಶಕ್ತಿಯಾಗಿದೆ, ನನಗಾದರೂ ದೇವರ ಶಕ್ತಿಯಾಗಿದೆ. Hallelujah, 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 hallelujah. ದೇವರಿಗೆ ಸ್ತೋತ್ರವಾಗಲಿ. ಅಪೊಸ್ತಲರ್ ಒಂದು ಎಂಟರಲ್ಲಿ ನಾವು ನೋಡುವುದಾದರೆ, ದೇವರು ಬಹಳ ಸ್ಪಷ್ಟವಾಗಿ ವಾಕ್ಯ ಭಾಗದಲ್ಲಿ ಮಾತಾಡಿದ್ದಾರೆ. ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಯಲ್ಲಿಯೂ ಭೂಲೋಕದ ಕಟ್ಟಕಡೆವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ದೇವರು ಪ್ರಾರಂಭದಲ್ಲೇ ಅಪೊಸ್ತಲರ ಕಾರ್ಯ ಪರಿಶುದ್ಧಾತ್ಮ ಬಂದು ಅಲ್ಲಿಂದನೇ ಪ್ರಾರಂಭವಾಗುತ್ತೆ. ಯೇಸುಸ್ವಾಮಿ ಮರಣ ಹೊಂದಿ ನಲವತ್ತು ದಿನ ಶಿಷ್ಯರುಗಳ ಜೊತೆ ಇದ್ದುಕೊಂಡು ಬಲಪಡಿಸ್ಕೊಂಡು ಅವರಿಗೆ ಕಾಣಿಸ್ಕೊಂಡು ಭೂಲೋಕದಲ್ಲೇ ಇದ್ದು ಪರಲೋಕ ಎತ್ತಲ್ಪಟ್ಟಾಗ ಅವಾಗ ಸಾಕ್ಷಿಗಳಾಗಿ ಭೂಲೋಕದ ಕಟ್ಟ ಕಡೆವರೆಗೂ ಸಾಕ್ಷಿಗಳಾಗಿರ್ರಿ ಅಂಥೇಳಿ, ಯೇಸುವೆ ನಿಜವಾದ ದೇವರಂತೇಳಿ ಯಾವುದೇ ಕಾರಣಕ್ಕೂ ಯೇಸು ಸ್ವಾಮಿನ ಬಿಟ್ಕೊಡದ ಹಾಗೆ ಪರಿಶುದ್ಧ ಮಾರ್ಗ ಯಾವಾಗಲೂ ಇಪ್ಪತ್ನಾಲ್ಕು ಇಂಟು ಸೆವೆನ್ ದೇವರ ಐಕ್ಯತೆಯಲ್ಲೇ ಇರೋದು, ಅವ್ರ ಜೊತೆ ಮಾತಾಡ್ತಾನೆ ಇರೋದು, ಒಂದು ದಿನ ಬಿಡ್ದಂಗೆ ಪ್ರಾರ್ಥನೆ ಮಾಡೋದು, ವಾಕ್ಯ ಧ್ಯಾನಿಸೋದು, ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದು, ನೀತಿ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನ ಪಡೋದು, ಯೇಸುವೆ ನಿಜವಾದ ದೇವರಂತ ಎಲಿಯನಾಗೆ ವೈರಾಗ್ಯಗೊಂಡು ಆಕಾಶದಿಂದ ಅಗ್ನಿ ಇಳಿಸಿ ಹಾಗೆ ಯಾವಾಗಲೂ ಝೀಲ್ ದೇವರಿಗೋಸ್ಕರ ಒಂದು ವೈರಾಗ್ಯವಾದ ಜೀವಿತ, ಒಂದೇ ಬಾಳು ಯೇಸುಗೋಸ್ಕರ ಯಾವಾಗಲೂ ಉರಿತಾ ಇರೋದು, ಆತ್ಮ ಭಾರವುಳ್ಳದ್ದು, ಯಾವಾಗ ನೋಡಿದ್ರು ಪಾಪದಲ್ಲಿ ಇರೋರಿಗೋಸ್ಕರ ಕಣ್ಣೀರು ಬಿಟ್ಟು ಅಳ್ತಾ ಇರೋದು, ಅಯ್ಯೋ ಪಾಪ ಮಾಡಿ ನರ್ಕಕ್ಕೆ ಹೋಗ್ತಿದ್ದಾರಲ್ಲ ಅಂತ ಅವ್ರನ್ನ ಬಿಡುಗಡೆ ಮಾಡುವ ಒಂದು ಆತ್ಮಿಕ ಭಾರ ಹೆಚ್ಚಾಗೋದು, ದೇವರ ಒಂದು ಪ್ರೀತಿ ನಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರೋದು, ನಮಗೆ ವಿರೋಧವಾಗಿ ಕೇಡು ಮಾಡಿದ್ರೂ ಅವ್ರ ರಕ್ಷಣೆ ಹೊಂದಬೇಕಂತೇಳಿ ಪ್ರಾರ್ಥನೆ ಮಾಡುವಂಥದ್ದು. ಈ ರೀತಿ ಸಾಕ್ಷಿಯುಳ್ಳ ಜೀವಿತ ಬಾಳು ಬಾಳೋದಿಕ್ಕೆ ತಮ್ಮನ್ನು ತಾಮೇ ಒಪ್ಪಿಸಿಕೊಡೋದಿಕ್ಕೆ ದೇವರು ಮಾತಾಡಿದ್ದಾರೆ.
ಅಂದರೆ ಇದು ಸತ್ಯ ಹೇಳಿದ್ರೂ ಕತೆ ರೂಪದಲ್ಲಿ ಹೇಳಿದ್ರೆ, ಈ ಕತೆ ಏನಕ್ಕೆ ಹೇಳ್ತಾರೆ ಅಂದರೆ, ಎಷ್ಟೇ ಸತ್ಯ ಹೇಳಿದ್ರು ಮೈಂಡಲ್ಲಿ ಒಂದೊಂದು ಸಮಯ ಇಳದೆ ಹೋಗ್ಬಿಡುತ್ತೆ. ಆದರೆ ಕತೆ ರೂಪದಲ್ಲಿ ಹೇಳಿದ್ರೆ ಆ ಕತೆ ಅನ್ನೋದು ಮೈಂಡಲ್ಲಿ ಕುತ್ಕೊಂಡ್ಬಿಡುತ್ತೆ. ಆ ಕತೆ ಮೂಲಕ ಮತ್ತೆ ಸತ್ಯವನ್ನು ಹೇಳೋದು. ಆ ಬರೀ ಕತೆ ಮಾತ್ರ ಅಲ್ಲ, ಆ ಸತ್ಯ ಹೇಳಿದಾಗ ಅರ್ಥ ಆಗದೇ ಇರೋದು ಕೂಡ ಈ ಕತೆ ಮೂಲಕ ಅರ್ಥ ಆದ ಮೇಲೆ ಅದನ್ನು ಓಹೋ ಈ ರೀತಿ ಇದೆ ಸತ್ಯ ಅಂತೇಳಿ ಅದರಲ್ಲಿ ತನ್ನ ಜೀವಿತವನ್ನು ಅಳವಡಿಸಿಕೊಳ್ಳೋದು. ಒಂದು ಸಲ ಒಂದು ಯವನಸ್ಥ ತಮಿಳುನಾಡು ನಾಡಲ್ಲಿ ನಡೆದ ಒಂದು ಘಟನೆ, ಬೈಬಲ್ ಸಿಕ್ಕಿದೆ. ಬೈಬಲಲ್ಲಿ ಮತ್ತಾಯ ಐದು ಸಿಕ್ಕಿದೆ. ಅದರಲ್ಲಿ ಓದ್ತಾ ಇರಬೇಕಾದ್ರೆ ಅವ್ರ ಹೃದಯದಲ್ಲಿ ಪ್ರೇರೇಪಣೆ ಆಗಿದ್ದು, ಆ ದೀನರಿಗೆ ಸಮಾಧಾನ ಸಿಗುತ್ತೆ, ಇವೆಲ್ಲ ಓದ್ಕೊಂಡು ಓದ್ಕೊಂಡು ಹಂಗೆ ಅವರು ಓದ್ತಾ ಇರ್ಬೇಕಾದ್ರೆ ಅವ್ರ ಹೃದಯಾಂತರಾಳದಲ್ಲಿ ಪಾಪ, ವ್ಯಭಿಚಾರ ಮಾಡಿದ್ರೇ ಪಾಪವಲ್ಲ, ಕಣ್ಣಿಂದ ನೋಡಿದ್ರೇ ಪಾಪ ಅಂತೆಲ್ಲ ನೋಡಿದಾಗ ಅವ್ರಿಗೆ ಭಾಳ ಸಂತೋಷ ಆಗ್ಬಿಟ್ಟಿದೆ ಹೃದಯ ಅಂತರಾಳದಲ್ಲಿ. ಒಂದು ಕೆನ್ನೆಯಲ್ಲಿ ಓಡಿದ್ರೆ ಇನ್ನೊಂದು ಕನ್ಯೆ ತೋರಿಸ್ಬೇಕು ಅಂತಲ್ಲ, ಓಹೋ ಇಷ್ಟು ಪರಿಶುದ್ಧವಾಗಿ ಬಾಳಿದ್ರೆ ಇಷ್ಟು ಸಮಾಧಾನ ಸಂತೋಷ, ಇದೇ ಒಂದು ನಿಜವಾದ ಒಂದು ಬಾಳು ಅಂತ ಹೇಳ್ಬಿಟ್ಟು ಅವ್ರ ಹೃದಯದಲ್ಲಿ ಪ್ರೇರೇಪಣೆ ಆಗಿ ಅದನ್ನು ಸ್ವೀಕರಿಸ್ಕೊಂಡು, ಓಹೋ ಆತ್ಮದಲ್ಲಿ ಬಡವರಾಗಿರೋ ಧನ್ಯರು ಪರಲೋಕ ರಾಜ್ಯ ಅವರದೇ ಅಂತ ಹೇಳಿದಾಗ ಆತ್ಮಿಕದಲ್ಲಿ ಬಲ ಸಮಾಧಾನ ಇದ್ದು ಅವ್ರದ್ದೇ ಪರಲೋಕ ರಾಜ್ಯ ಅಂತೆಲ್ಲ ತಿಳ್ಕೊಂಡು ಸರಿ ಅಂತ ಹೇಳ್ಬಿಟ್ಟು ಅವನ ಸ್ನೇಹಿತ ಒಬ್ಬರು ಇದ್ದರಂತೆ. ಅವನ ಹೋಗ್ಬಿಟ್ಟು ಮುಖದ ಮೇಲೆ ಕೆನ್ನೆ ಮೇಲೆ ಟಪ ಅಂತ ಹೊಡೆದು ಬಿಟ್ಟಿದ್ದಾರೆ. ಹೊಡೆದಿದ ತಕ್ಷಣ ಅವನು ಅವನು ಎದ್ದು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕೆನ್ನೆಗೆ ಈ ಕೆನ್ನೆಗೆ ಈ ಕೆನ್ನೆಗೆ ಈ ಕೆನ್ನೆಗೆ ಹೊಡೆದು ಬಿಟ್ಟಿದ್ದಾರೆ. ಹೊಡೆದು ಬಿಟ್ಟ ಮೇಲೆ ಏನೋ ನನ್ನ ಹೊಡಿತೀಯ ಅಂತ ಹೊಡೆದಾದ್ಮೇಲೆ ಕೇಳಿದಾಗ, ಸಾರಿಪ್ಪ ಯಾವುದೋ ಒಂದು ಮತಿಯಿಂದ ಹೊಡೆದು ಬಿಟ್ಟೆ ಅಂತ. ಬಟ್ ಹೇಳಿಲ್ಲ ವಿಷಯ. ಬೈಬಲಲ್ಲಿ ಈ ರೀತಿ ಇದೆ, ನೀನು ಕ್ರಿಸ್ಟಿಯನ್, ಈ ಥರ ಆ ಥರ ಏನೇನು ಹೇಳಿಲ್ಲ. ಸಾರಿ ಕೇಳ್ಬಿಟ್ಟು ಬಂದ್ಬಿಟ್ರು. ಅವರಿಗೆ ಬಹಳ ಇಷ್ಟಪಟ್ಟಿರುವ ಒಂದು ಹೆಣ್ಣು, ಕ್ಲಾಸ್ಮೇಟ್ ಓದ್ದವರು, ಕೆಲಸದ ಕೆಲಸದ ಮೇಲೆ ಪರಿಚಯ ಪರಿಚಯದಿಂದ ಅವರು ಕೆಲಸದ ಮೇಲೆ ಬಸ್ಸಲ್ಲಿ ಅಲ್ಲಿ ಕಾರಲ್ಲಿ ಓಡಾಡ್ತಿರ್ಬೇಕಾದ್ರೆ ಎಲ್ಲ ಸಿಕ್ಕಾಗ ಅವ್ರನ್ನ ಎಕ್ಸ್ಕ್ಯೂಸ್ ಮೀ ಅಂತ ಕರೆದು, ಫಿಲಮಿಗೆ ಬರ್ತೀಯ ನನ್ನ ಜೊತೆಗೆ ಅಂತ ಕೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಆ ಊರಲ್ಲಿ ಸ್ವಲ್ಪ ದೊಡ್ಡ ವ್ಯಕ್ತಿ, ತಂದೆಯ ಮಗ ಇವರು, ಅಂದರೆ ಬ್ರಾಹ್ಮಣ ಕುಲಕ್ಕೆ ಸಂಬಂಧಪಟ್ಟವರು. ಎರಡನೇದು ಹಣ ಇರುವಂಥವ್ರು, ಎರಡನೇದು ಅವರು ಅಂದ ಚಂದದಲ್ಲಿ ಅವರ ಒಳ್ಳೆ ಗೌರವ ಉಳ್ಳವರು, ಹೆಸರೆಲ್ಲ ಪ್ರಖ್ಯಾತಿಗೊಂದವರು. ಅದರಿಂದ ಕರೆದಿದ್ದ ತಕ್ಷಣ, ನೀನಾ ನನ್ನನ್ನು ನೋಡಿ ಫಿಲಮಿಗೆ ಕರಿತಿದ್ದೀಯಾ, ಬರ್ತೀನಿ, ಎಕ್ಸೈಟ್ಮೆಂಟ್ ಆಗಿ ಇರ್ತೀನಿ ಅಂತ. ಮನೇಲಿ ಕೇಳಿದ್ರೆ ಏನು ಹೇಳ್ತೀಯಾ? ಇಲ್ಲ, ಎಕ್ಸ್ಟ್ರಾ ಓಟಿ ಇತ್ತು, ಅದು ಇತ್ತು, ಇದು ಇತ್ತು, ಏನೇ ಹೇಳಿ ತಪ್ಸ್ಕೊತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಬೇರೆಯವ್ರ ಹತ್ರ, ಕ್ರೈಸ್ತರ ಹೆಣ್ಣತ್ರ ಹೋಗಿ ಕೇಳಿದ್ದಾರೆ, ನನ್ನ ಜೊತೆಗೆ ಫಿಲಮ್ ಬರ್ತೀಯಾ ಅಂತ. ಫಿಲಮ್ ಬರ್ತೀಯಾ ಅಂತ ಕೇಳೋದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವರು ಬರೋಕ್ಕೆ ಮುಂಚೆ ಯಾರ ಹತ್ರ ಮಾತಾಡ್ತಿದ್ಯಾ, ನನ್ನ ಹತ್ರ ಮಾತಾಡ್ತಿದ್ಯಾ ಅಂತ. ನನ್ನ ಹತ್ರ ಎಲ್ಲ ನೀವು ಮಾತಾಡೋದಿಲ್ಲಲ್ಲ ಯಾವಾಗಲೂ, ಏನು ಹೊಸದಾಗಿ ನನ್ನ ಹತ್ರ ಮಾತಾಡ್ತೀಯ? ಮಾತಾಡೋದೇ ಒಂದು ಖುಷಿ ಆಗ್ಬಿಟ್ಟಿದೆ ಅವ್ರ ಹತ್ರ, ಆ ಹೆಣ್ಮಗು ಹತ್ರ. ಅದಕ್ಕೆ ನನ್ನನ್ನೇ ಕರಿತಿದೀಯಾ, ನಾನು ರೆಡಿ, ಯಾವ ಟೈಮಲ್ಲಿ ಕರೆದ್ರು ಅಂತ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಅದೇ ರೀತಿ ಒಂದು ಅವರ ಕುಲಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೆಣ್ಣತ್ರ ಹೋಗ್ಬಿಟ್ಟು ಫಿಲಮಿಗೆ ಬರ್ತೀಯ ಅಂತ ಕೇಳಿದ್ರೆ, ಇಲ್ಲ ನಾನು ಬರಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ಇಲ್ಲ, ನಿನ್ನ ಜೊತೆಗೆ ಬರೋದನ್ನ ಯಾರಾದರೂ ನೋಡ್ಬಿಟ್ಟು ಆದರೆ ಸಾಕ್ಷಿ ಹೋಗ್ಬಿಡುತ್ತೆ, ಮನೇಲಿ ಬಂದು ಹೇಳಿದ್ರೆ ತಂದೆ ತಾಯಿಗೆ ಬೇಜಾರಾಗುತ್ತೆ, ಅವ್ರು ದುಃಖ ಪಡ್ತಾರೆ, ಅವ್ರನ್ನ ದುಃಖ ಪಡಿಸೋದಕ್ಕೆ ನನಗಿಷ್ಟ ಇಲ್ಲ, ನಮ್ಮ ಕುಲದಲ್ಲಿ ಆ ಥರ ಎಲ್ಲ ಬಂದರೆ ಮತ್ತೆ ನಾಚಿಕೆ ಆಗ್ಬಿಟ್ಟು ಅವಮಾನ ಆಗುತ್ತೆ, ನಾನು ಬರೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಬ್ರನ್ನ ಕೇಳಿದ್ದಾರೆ, ಆವಾಗ ಅವರು ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ಬ್ರಾಹ್ಮಣ್ ಹುಡುಗಿನೇ. ಇನ್ನು ಒಂದು ಪಟ್ಟು ಮೇಲಾಗಿ ಈ ಥರ ಎಲ್ಲ ನಮ್ಮ ಅಭ್ಯಾಸಗಳಿಲ್ಲ, ನಮ್ಮ ಒಂದು ಕಲಾಚಾರದಲ್ಲಿ ಈ ಥರ ಎಲ್ಲ ಇಲ್ಲ, ನಾವು ಆ ಥರ ಎಲ್ಲ ಬರೋಕ್ಕಾಗೋದಿಲ್ಲ ಅಂತ. ಆವಾಗ ಅವರು ಕೆಲಸದ ಮೇಲಿದ್ದಾಗ ಸಡನ್ನಾಗಿ ಒಂದಿನ ಹೊಸ ಒಡಂಬಡಿಕೆಯನ್ನು ಬೆಂಕಿಯಿಂದ ಸುಡಬೇಕಾದ್ರೆ ಎಲ್ಲ ಕ್ರೈಸ್ತರು ಮತ್ತು ಆಪೋಸಿಟ್ನವರೆಲ್ಲ ಕೇಳಿದಾಗ, ಏನು ಬೈಬಲ್ನ ಸುಡ್ತಾ ಇದೆಯಾ ಅಂದರೆ, ಇಲ್ಲ ಇದು ಓದೋಕ್ಕೆ ಚೆನ್ನಾಗಿದೆ, ಆದರೆ ಇದನ್ನು ಪಾಠಿಸಿದ್ರೆ ಚೆನ್ನಾಗಿರುತ್ತೆ, ಬಟ್ ಯಾರು ಪಾಠಿಸೋಕ್ಕಾಗೋದಿಲ್ಲ, ಈ ಮನುಷ್ಯ ಜನ್ಮದಲ್ಲಿ ಇದರಲ್ಲಿ ಯಾರು ಇದನ್ನು ಅಳವಡಿಸ್ಕೊಂಡು ಈ ಥರ ಹೇಳ್ದಂಗೆ ನಡೆಯೋಕ್ಕಾಗೋದಿಲ್ಲ, ಅದರಿಂದ ಇದು ಸುಮ್ಮನೆ ಓದಿ ಏನು ಪ್ರಯೋಜನ, ಇದು ವೇಸ್ಟ್, ಇದು ಸುಮ್ಮನೆ ಓದ್ತೀವಿ ಹೊರತು ನಡೆಯೋದಿಲ್ಲ, ಬೇಡ ಅಂತೇಳಿ ಸುಟ್ಟಾಕ್ಬಿಟ್ಟಿದ್ದಾರೆ.
ಅದಾದ ಮೇಲೆ ಅವ್ರ ಕನಸಿನಲ್ಲಿ ಬೈಬಲ್ ಸುಟ್ಟಾಕಿದ ಮೇಲೆ ಒಂದು ಹೆಣ್ಣು, ಅಂದವಾದ ಹೆಣ್ಣು, ಬಹಳ ಸುಂದರವಾದ ಹೆಣ್ಣು ಕನಸಿನಲ್ಲಿ ಎಂಟು ಸಲ ಬಂದು ಬಂದು ಹೋಗ್ತಾ ಇದೆ ಅಂತೆ. ಇವ್ರು ಎಷ್ಟು ಅವಾಯ್ಡ್ ಮಾಡಿದ್ರೂ ಆ ನಿದ್ದೆಯಲ್ಲಿ ಬರ್ತಾನೆ ಇದೆ. ಸರಿ ನೋಡೋಣ ಅಂತ, ಇದುವರೆಗೂ ನಾವು ಈ ಹೆಣ್ಣನ್ನು ನೋಡಿಲ್ಲ, ಎಲ್ಲದು ಎಲ್ಲಿದ್ದಾರೆ, ಏನು ಏನಕ್ಕೆ ಈ ಹೆಣ್ಣು ಕನಸಿನಲ್ಲಿ ಬರ್ತಾ ಇದೆ ಗೊತ್ತಾಗ್ತಿಲ್ವಲ್ಲ ಅಂತ ಅಂದ್ಕೊಂಡು ಎಲ್ಲಿ ನೋಡಿದ್ರು ಸಿಗ್ತಿಲ್ಲ, ಇದಕ್ಕೆ ಮುಂಚೆನೂ ನೋಡಿಲ್ಲ. ಯಾವುದೋ ಒಂದು ಸಡನ್ ಆಗಿ ಒಂದು ಮಹಲಿಂದ ಹೊರಗಡೆ ಬರ್ಬೇಕಾದ್ರೆ ನೋಡ್ಬಿಟ್ಟು ಅವ್ರ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋದರೆ ಅವ್ರ ಮನೆಗೆ ಹೋಗಿದ್ದಾರೆ, ಇವರು ಹೋಗಿದ್ದಾರೆ. ಹೋಗ್ಬಿಟ್ಟು ಅವರು ಮನೆಯಲ್ಲಿ ಮಾತಾಡಿದ್ದಾರೆ, ಈ ಥರ ನಾನು ಕ್ರೈಸ್ತ ಕನಸಿನಲ್ಲಿ ಈ ರೀತಿ ನಿಮ್ಮ ಅವ್ರ ತಂದೆ ಏನಂತ ಕೇಳಿದಾಗ, ನಿಮ್ಮ ಮಗಳು ನಮ್ಮ ಕನಸಿನಲ್ಲಿ ಬರ್ತಾ ಇತ್ತು, ಅದು ರಿಯಲ್ ಆಗಿ ನಾನು ನೋಡಿರಲಿಲ್ಲ, ಇವಾಗ ಸಡನ್ನಾಗಿ ನೋಡಿದೆ ನಮ್ಮ ಮನೆ ಒಳಗಡೆ ಬಂದ್ಬಿಟ್ಟೆ. ನೀನು ಯಾರ ಮಗ ಅಂತ ಕೇಳಿದ್ರೆ ಫಲಾನ ಮಗ ಅಂದರೆ, ಓಹೋ ಅಂತ ದೊಡ್ಡ ವ್ಯಕ್ತಿ ಮಗನ ಅಂತ ಹೇಳ್ಬಿಟ್ಟು ಸರಿ ಅಂತ ನಿಮ್ಮ ಮಗಳನ್ನ ಮದುವೆ ಮಾಡ್ಬೇಕಂದ್ರೆ ಮದುವೆ ಮಾಡಿಬಿಟ್ಟಿದ್ದಾರೆ. ಮದುವೆ ಎಲ್ಲ ಆದ ಮೇಲೆ ಅವ್ರ ಹೆಂಡ್ತಿಗೆ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಚರ್ಚ್ ಹೋಗಬಾರ್ದು, ಮೊದಲನೇ ಕಂಡೀಷನ್. ಎರಡನೇದು, ಯೇಸು ಅನ್ನೋ ಪದ ನನ್ನನ್ನು ಉಪಯೋಗಿಸಿ ನನ್ನನ್ನು ಏನು ಕೇಳಬಾರ್ದು, ಮಾತಾಡಬಾರ್ದು. ಮೂರನೇದು, ಮನೆಯಲ್ಲಿ ಪ್ರಾರ್ಥನೆ ಗೀತನೆ ಎಲ್ಲ ಕೇಳಬಾರ್ದಂತ. ಸರಿ ಅಂತ ಒಪ್ಕೊಂಡು ಅದು ಆ ಯಮ್ಮ ಬಂದ್ಬಿಟ್ಟು ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಉರುಳುತ್ತಾ ಇದೆಯಂತೆ. ಇವ್ರು ಹೇಳಿದ ಕಂಡೀಷನ್ಗೆಲ್ಲ ಕರೆಕ್ಟಾಗಿ ನಡೀತಾ ಇದೆ. ಅತ್ತೆ ಭಾಳ ಹಿಂಸೆ ಮಾಡೋರು, ಆದರೆ ಯಾವುದೇ ವಿಧವಾದ ಪ್ರಾರ್ಥನೆಗಳು ಇಲ್ಲದ ಹಾಗೆ ಅವ್ರ ಪಾಡಿಗೆ ಅವರು ಆ ಸತ್ಯದ ಸಾಕ್ಷಿಯುಳ್ಳ ಜೀವಿತದಿಂದ ಅವ್ರನ್ನ ದೇವ್ರ ಕಡೆಗೆ ನಡು ಕರ್ಕೊಂಡ್ರಂತೆ, ನಡೆಸಿದ್ರಂತೆ. ಒಂದು ದಿನ ಅವರು ಹೇಳಿದ್ರಂತೆ, ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾ ಇರ್ಬೇಕಾದ್ರೆ ಕಾರಲ್ಲಿ ಕ್ಯಾರಿಯರೆಲ್ಲ ರೆಡಿ ಮಾಡಿಬಿಟ್ಟು, ಅಯ್ಯ ನಾನು ಮಗುವಾಗಿದ್ದಾಗ ನನಗೆ ಹೆಸರಿಟ್ಟವರು ಭಕ್ತ ಸಿಂಗ್ ಅನ್ನೋರು, ಚೆನ್ನೈ ಪಟ್ಟಣದಲ್ಲಿ ನಡೆದಿರೋ ಘಟನೆ, ಬರ್ತಾ ಇದ್ದಾರೆ ಅಲ್ಲಿ ಕೂಟಕ್ಕೆ, ನಾನು ಅಲ್ಲಿ ಕಟ್ಟೆ ಮೇಲೆ ಇರ್ತೀನಿ, ನನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ ತಕ್ಷಣ ಅವ್ರು ಎಲ್ಲಿಂದ ಬಂತೋ ಉಗ್ರ ರೂಪ ಹೊಟ್ಟೆ ಒಳ ಹೊಟ್ಟೆ ಮೇಲೆ ಜಾಡ್ಸಿ ಒಂದು ಓದಿದ್ದಾರೆ. ಹಿಂದುಗಡೆ ಹೋಗಿ ಹಂಗೆ ಎಲ್ಲೋ ಒಂದು ಜಾಗದಲ್ಲಿ ಟಚ್ ಆಗಿ ಗೋಡೆಗೆ ಹೊಡೆದುಕೊಂಡು ತಲೆಯಲ್ಲಿ ರಕ್ತ.
ಈ ತಲೆಯಲ್ಲಿ ರಕ್ತ ಸೋರ್ತಾ ಇದ್ದಾಗ ಅತ್ತೆ ಓಡಿ ಬರ್ತಾ ಇದ್ದಾರೆ. ಓಡಿ ಬಂದು ಏನಮ್ಮ ಏನಮ್ಮ ಆಯ್ತಂದರೆ ಸ್ವಲ್ಪನೂ ಕಾಣಿಸ್ಕೊಳ್ದಾಗೆ, ಇಲ್ಲ ತಲೆ ಚಕ್ಕರ್ ಬಿಡ್ದು ದಮ್ಮ ಅಂತ ಬಿದ್ದುಬಿಟ್ಟೆ ಅಂತೇಳಿ, ಏನು ರಕ್ತ ಬರ್ತತೆ ಅಂತೇಳಿ ಅರ್ಶಿನ ಎಲ್ಲ ಹಾಕಿ ತಲೆಗೆ ಕಟ್ಟು ಕಟ್ಟಿ ಕುಂದಿರ್ಸಿದಾಗ ಸಡನ್ನಾಗಿ ಸರಿ ಸರಿ ಪರವಾಗಿಲ್ಲ ಅಂತೇಳಿ ಕ್ಯಾರಿಯರೆಲ್ಲ ತಗೊಂಡು ಕಾರು ಅಲ್ಲಿ ಹತ್ತು ಕುತ್ಕೊಂಡಾಗ ಕ್ಯಾರಿಯರ್ ಕೊಟ್ಟು, ನೀವು ನನ್ನನ್ನು ಯಾವುದೇ ವಿಧದಲ್ಲಿ ಇದು ನೋವಾಗಿದೆ, ಇದು ಇದು ಬೇಜಾರಾಗಿದೆ ಅಂತ ಏನು ಹೇಳಿದಾಗೆ ಅದನ್ನು ತೋರಿಸಿ ಕ್ಯಾರಿಯರ್ನ ಕೊಟ್ಬಿಟ್ಟು, ನೀವು ನನ್ನ ಪ್ರೀತಿ ಮಾಡ್ತೀರಂತ ಗೊತ್ತು, ನಾನು ಅಲ್ಲಿ ಕಟ್ಟೆ ಹೊರಗಡೆ ಕಟ್ಟೆ ಇದೆ, ಅದನ್ನು ರೆಡಿಯಾಗಿ ನೀವು ಐದು ಗಂಟೆಗೆ ಕೆಲಸ ಮುಗಿಸಿ ಬರಬೇಕು, ರೆಡಿಯಾಗಿರ್ತೀನಿ, ನನ್ನ ಕರ್ಕೊಂಡು ಹೋಗ್ರಿ ಅಂತ. ಆದರೆ ಕಾರಲ್ಲಿ ಹೋಗ್ಬೇಕಾರೆ ಅದನ್ನೇ ನೆನೆಸ್ತಾ ಇದ್ದರಂತೆ. ಇದುವರೆಗೂ ನಾವು ಹೇಳಿದ್ದನ್ನೆಲ್ಲ ನಡೀತಾ ಇದೆ. ಜಾಡ್ಸ್ ಹೋದ್ರೂ ಕೂಡ ಬೈಬಲಲ್ಲಿರೋ ಪ್ರಕಾರ ಯಾರು ಇಲ್ಲ ಅಂತಿದ್ವಲ್ಲ, ಅದು ನಮ್ಮ ಮನೆಯಲ್ಲೇ ಇದ್ದಾರಲ್ಲ. ಯಾ ನಾವು ಜಾಡ್ಸ್ ಒದ್ದಿದ್ರು ಕೂಡ ಅತ್ತೆ ತನ್ನ ತಾಯಿ ಓಡಿ ಬಂದು ಕೇಳಿದ್ರು ಕೂಡ ಅವರು ಇಲ್ಲ, ಗೋಡೆಗೆ ಹೊಡ್ಕಂಡೆ, ತಲೆ ತಿರುಗಿ ಬಿದ್ದುಬಿಟ್ಟೆ ನಾನೇ ಅಂತ ಹೇಳ್ತಾರಲ್ಲ, ತೋರಿಸ್ಕೊಟ್ಟಿಲ್ಲ. ಏನೋ ಒಂದು ದೇವರ ಸ್ವಭಾವಗಳು ಇವರಲ್ಲಿ ಇದೆಯಲ್ಲ ಅಂತ ಅಂದ್ಕೊಂಡು ಸರಿ ಕಟ್ಟೆ ಮೇಲೆ ಐದು ಗಂಟೆ ರೆಡಿಯಾಗಿ ಬಂದ ಮೇಲೆ ಆರು ನೋಡಿದ ಮೇಲೆ ಇವರು ಹೊರಗಡೆ ಬಂದು ಆ ಕಟ್ಟೆ ಮೇಲೆ ನಿಂತು ಆ ಮೀಟಿಂಗ್ ಹೋದ್ರಂತೆ. ಆವಾಗಲೇ ರಕ್ಷಣೆ ಹೊಂದಿ ಈಗಲೂ ಕೂಡ ಬದುಕಿದ್ದಾರೆ, ಒಳ್ಳೆ ಸೇವೆ ಮಾಡ್ತಾಯಿದ್ದಾರೆ. ಅವ್ರ ಹೆಸರು ಹೇಳಿದ್ರು, ಮರ್ತೋದ್ವಿ. ಅಂದರೆ ಸಾಕ್ಷಿ ಜೀವಿತ ಜೀವಿಸೋದಿಕ್ಕೆ. ಆದರೆ ಒಂದು ಚರ್ಚಲ್ಲಿ ನನಗೆ ಆತ್ಮಿಕದಲ್ಲಿ ಟ್ರೈನಿಂಗ್ ಕೊಟ್ಟರು. ಆ ಚರ್ಚಲ್ಲಿ ಎಲ್ಲರೂ ಸ್ಟೇಜ್ ಮೇಲೆ ಬಂದು ಈ ವಾಕ್ಯ ಓದಿದೆ, ಇದು ನನ್ನ ಹೃದಯದಲ್ಲಿ ಈ ಥರ ಪರಿವರ್ತನೆ ಉಂಟಾಯಿತು, ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ತಾರೆ, ರಿಫಾರ್ಮ್, ನನ್ನ ಹೃದಯದಲ್ಲಿ ಈ ಕೆಟ್ಟ ಸ್ವಭಾವದಿಂದ ಈ ಒಳ್ಳೆ ಸ್ವಭಾವಕ್ಕೆ ನಡೆಸ್ತು ಅಂತೇಳಿ ಮಾತಾಡ್ತಾರೆ. ಈ ದೇವರು ಅದೇ ಚರ್ಚು ಸೆ ಬ್ರದರ್ ಎಲ್ಡರ್ ಪಾಸ್ಟರ್ ಫೋನ್ ಮಾತಾಡಿದಾಗ, ವಾಕ್ಯಗಳು ಹೇಳಿದಾಗ ನನಗೆ ಇದು ನನ್ನ ಹೃದಯದಲ್ಲಿ ಮುಟ್ಟಿ ನನ್ನ ಜೀವನ ಬದಲಾಗೋದಕ್ಕೆ ಸಹಾಯ ಆಯ್ತು ಅಂತ ಹೇಳ್ತಾರೆ. ಅಂದರೆ ದೇವರ ವಾಕ್ಯ ಅವರ ಸೇವಕರುಗಳು ಭಾನುವಾರ ಹೇಳೋದನ್ನು ಕೇಳಿ ನನಗೆ ಹೃದಯ ಮುಟ್ಟಿ ನನಗೆ ಈ ಥರ ಸ್ವಭಾವ ಇತ್ತು, ಈಗೋ ಇತ್ತು, ಇವ್ರು ಹೇಳೋದ್ರಿಂದ ನನಗೆ ಹೃದಯ ಬದಲಾಯಿತು ಅಂತೇಳಿ ಸತ್ಯಗಳನ್ನು ಯಾವ ವಾರದಲ್ಲಿ ಏನು ನೀನು ಬೈಬಲ್ ಓದಿದಾಗ ಹೃದಯದಲ್ಲಿ ಪರಿವರ್ತನೆ ಆಯ್ತು ಅಂತ ಓದಿ ಬದಲಾದವರಿದ್ದಾರೆ. ಆದರೆ ಒಂದು ಬಹಳ ಗುಂಪು ಬೈಬಲಲ್ಲಿ ಇಲ್ಲದನ್ನು ಫಾಲೋ ಮಾಡ್ತಿದ್ದಾರೆ. ಹೊರಗಡೆಯಿಂದ ಇವರೇ ತಗೊಂಬಂದಿಟ್ಕೊಂಡು ಇವರಾಗೆ ಇವರೇ ಅದನ್ನು ಫಾಲೋ ಮಾಡ್ತಾಯಿದ್ದಾರೆ. ಏನು ಅದನ್ನು ಫಾಲೋ ಮಾಡ್ತಿದ್ದಾರೆ ಅಂದರೆ ಸಾಕ್ಷಿ ಹೇಳೋದು. ಅಲ್ಲಿ ಐಶ್ವರ್ಯ ಬಂತು, ಇಲ್ಲಿ ಹೋದೆ, ಕೆಳಗೆ ಬಿದ್ದೆ, ಇದು ಈ ಥರ ಸಾಕ್ಷಿ ಹೇಳ್ತಾರೆ. ಆದರೆ ಈ ಥರ ಸಾಕ್ಷಿ ಹೇಳ್ರಿ ಅಂತ ಬೈಬಲಲ್ಲಿ, ಸಭೆಯಲ್ಲಿ ಹೇಳ್ರಿ ಅಂತ ಪರಿಶುದ್ಧ ಗ್ರಂಥದಲ್ಲಿ ಇಲ್ಲ. ಆದರೆ ಇವರ ಇವರಾಗಿ ಸಂಪ್ರದಾಯದಿಂದ ಇದನ್ನು ಅಳವಡಿಸ್ಕೊಂಡಿದ್ದಾರೆ.
ಆದರೆ ಸತ್ಯದಲ್ಲಿ ನಡೆಯುವಂಥದ್ದು, ಸಾಕ್ಷಿಯಾಗಿ ಜೀವಿಸುವಂಥದ್ದು ಕಮ್ಮಿ ಆಗಿದೆ. ಅದರಿಂದ ದೇವರು ನಮ್ಮ ಹೃದಯಾಂತರಾಳದಲ್ಲಿ ಮಾತಾಡ್ತಾ ಇದ್ದಾರೆ. ನಾವು ಸಾಕ್ಷಿ ಜೀವಿಸದಿಂದ ಆ ಹೆಣ್ಮಗು ಯಾವ ರೀತಿ ಆತ್ಮಗಳನ್ನ ಗೆದ್ದರು, ಅದೇ ರೀತಿಯಲ್ಲಿ ಸಾಕ್ಷಿಯಾಗಿ ಸುವಾರ್ತೆ ಹರಡೋದು ಇದೆ, ಸಾಕ್ಷಿಯಾಗಿ ಜೀವಿಸಿ ಹರಡೋದು ಇದೆ. ಸುಮ್ಮನೆ ಹೇಳೋದು ಒಂದಿದೆ, ಆದರೆ ಆ ರೀತಿ ಬಾಳದೆ ಇರೋದು ಒಂದಿದೆ. ದೇವರಿಗೆ ಸ್ತೋತ್ರವಾಗಲಿ. ಆ ರೀತಿ ನಾವು ನಡೆಯೋಣ.